ಮಸ್ಕಿ 75ನೇ ವರ್ಷದ ಗಣರಾಜ್ಯೋತ್ಸವದ ಸಂಭ್ರಮ. ಮಸ್ಕಿ ಕೇಂದ್ರ ಶಾಲೆಯಲ್ಲಿ ತಾಲೂಕಾ ಆಡಳಿತ ಮತ್ತು ಪುರಸಭೆ ನೇತೃತ್ವದಲ್ಲಿ 75ನೇ ವರ್ಷದ ಗಣರಾಜ್ಯೋತ್ಸವ ಧ್ವಜಾರೋಹಣ. ಬೆಳಗ್ಗೆ 9 ಗಂಟೆಗೆ ಕುಮಾರಿ ಸಾಹಿತ್ಯ ಹಾಲಾದ್ಕಟ್ಟಿ ಐಎಎಸ್ ಪ್ರೊಬೇಷನರಿ ಅಧಿಕಾರಿಗಳು ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಕುಮಾರಿ ಸಾಹಿತ್ಯ ಹಾಲದಕಟ್ಟೆ ಐಎಎಸ್ ಪ್ರೊಬೇಷನರಿ ಅಧಿಕಾರಿಗಳು ಭಾರತ ಒಕ್ಕೂಟ ವ್ಯವಸ್ಥೆಯ 75ನೇ ವರ್ಷದ ಗಣರಾಜ್ಯೋತ್ಸವದ ಕುರಿತು ಮಾತನಾಡಿದರು.
ಶಾಸಕರಾದ ಶ್ರೀ ಬಸನಗೌಡ ತುರ್ವಿಹಾಳ್ರವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ ಹಾಗೂ ಇಲ್ಲಿ ಕೂಡಿರುವ ಮಸ್ಕಿ ತಾಲೂಕಿನ ಸಮಸ್ತ ಜನತೆ, ತಾಲೂಕು ಆಡಳಿತ ಮಸ್ಕಿ ವತಿಯಿಂದ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ಭಾಷೆಯಲ್ಲಿ ಇದು ನಾನು ಮಾಡುತ್ತಿರುವ ಮೊದಲ ಭಾಷಣವಾಗಿರುವುದರಿಂದ ಭಾಷೆಯ ಬಳಕೆಯಲ್ಲಿ ಅಥವಾ ಉಚ್ಚಾರಣೆಯಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ ದಯವಿಟ್ಟು ಕ್ಷಮಿಸಿ. ಇಂದು ನಾವು 75ನೇ ಗಣರಾಜ್ಯೋತ್ಸವ ದಿನವನ್ನು ಆಚರಿಸುತ್ತಿದ್ದೇವೆ. ತಮಗೆಲ್ಲರಿಗೂ ತಿಳಿದ ಹಾಗೆ ಇದೇ ದಿನ 1950ರಲ್ಲಿ ನಮ್ಮ ದೇಶದ ಸಂವಿಧಾನ ಅಸ್ತಿತ್ವಕ್ಕೆ ಬಂದಿತು. ಸಂವಿಧಾನವು ಅಸ್ತಿತ್ವಕ್ಕೆ ಬಂದ ದಿನವನ್ನು ಪ್ರತಿ ವರ್ಷ ಯಾಕೆ ಇಷ್ಟು ವಿಜೃಂಭಣೆಯಿಂದ ಆಚರಿಸಬೇಕು ಎಂಬ ಪ್ರಶ್ನೆ ಬಹುಶಃ ಇಲ್ಲಿ ಸೇರಿರುವ ಮಕ್ಕಳಲ್ಲಿ ಮೂಡಿರಬಹುದು. ಇದರ ಉತ್ತರ ಕೂಡ ಸಂವಿಧಾನದಲ್ಲಿಯೇ ಅಡಗಿದೆ. ನಮ್ಮೆಲ್ಲರ ಬದುಕಿನಲ್ಲಿ ಗುರುವಿನ ಸ್ಥಾನ ಎಷ್ಟು ಮುಖ್ಯವೋ ಅಷ್ಟೇ ಮಹತ್ವದ ಪಾತ್ರ ದೇಶದ ಸಂವಿಧಾನ ದೇಶದ ಬೆಳವಣಿಗೆಯಲ್ಲಿ ಹೊಂದಿದೆ.
ನಮ್ಮ ಸಂವಿಧಾನವು ಸರ್ಕಾರ ಕೊಡುವ ಯೋಜನೆ ಕಾನೂನುಗಳಿಗಾಗಲಿ, ನ್ಯಾಯಾಂಗ ನೀಡುವ ತೀರ್ಪುಗಳಿಗಾಗಲಿ, ಅಷ್ಟೇ ಅಲ್ಲದೆ ದೇಶದ ಪ್ರತಿಯೊಬ್ಬರ ದೈನಂದಿನ ಕಾರ್ಯಗಳಿಗೆ ಮಾರ್ಗಸೂಚಿಯಾಗಿ, ದಾರಿದೀಪವಾಗಿ, ಬೆನ್ನೆಲುಬಾಗಿ ನಿಂತಿದೆ ಎಂದರೆ ತಪ್ಪಾಗಲಾರದು. ಸಂವಿಧಾನವಿಲ್ಲದ ದೇಶ ನಾಗರಿಕನಿಲ್ಲದ ಹಡಗಿನಂತೆ. ಭಾರತವು ವಿಶ್ವದಲ್ಲೇ ಅತಿ ದೊಡ್ಡ ಲಿಖಿತ ಸಂವಿಧಾನ ಹೊಂದಿರುವ ದೇಶ. ಇದು ಒಂದು ಹೆಮ್ಮೆ ಪಡುವಂತ ವಿಷಯ. ಇಂತಹ ಒಂದು ಮಹತ್ವಾಕಾಂಕ್ಷಿ ಸಂವಿಧಾನವನ್ನು ನಮಗೆ ನೀಡಿದ ಮಹಾನಾಯಕರನ್ನು ಇಂದು ನಾವು ಭಾವಪೂರ್ಣ ನಮನಗಳೊಂದಿಗೆ ನೆನೆದುಕೊಳ್ಳೋಣ. ಹಾಗೂ ಅವರು ಮಾಡಿಕೊಟ್ಟ ಅಟಲ ಬುನಾದಿಯ ಮೇಲೆ ನಾವುಗಳು ನಮ್ಮ ದೇಶದ ಪ್ರಗತಿಗಾಗಿ ನಿಷ್ಠೆಯಿಂದ ನಮ್ಮ ನಮ್ಮ ಕರ್ತವ್ಯವನ್ನು ಸಲ್ಲಿಸೋಣ. ಪ್ರತಿ ವರ್ಷ 26 ಜಾನ್ವರಿಯನ್ನು ಆಚರಿಸುವುದು ಒಂದು ಔಪಚಾರಿಕತೆ ಮಾತ್ರ. ಆದರೆ ನಿಜವಾದ ಆಚರಣೆ, ನಿಜವಾದ ಗೌರವ ಸಲ್ಲಿಸಬೇಕೆಂದರೆ ನಾವು ನಮ್ಮ ದೈನಂದಿನ ಬದುಕಿನಲ್ಲಿ ಸಂವಿಧಾನದಲ್ಲಿರುವ ಮೂಲಗಳನ್ನಾಧರಿಸಿ ನಡೆಯಬೇಕು ಎಂಬುದು ನನ್ನ ವಿಶ್ವಾಸ. ಇದೇ ನಿಟ್ಟಿನಲ್ಲಿ ಮುಂಬರುವ ಸಂವಿಧಾನ ಜಾಥಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಉಲ್ಲಾಸದಿಂದ ಪಾಲ್ಗೊಳ್ಳುತ್ತೀರಿ ಎಂದು ಭಾವಿಸುತ್ತೇನೆ. ಪ್ರಜಾಪ್ರಭುತ್ವ ಎಂದರೆ ಪ್ರಜೆಗಳದೇ ಪ್ರಭುತ್ವ. ಪ್ರಜಾಪ್ರಭುತ್ವದ ಅಮೂಲ್ಯ ಕೊಡುಗೆಯನ್ನು ಕಾಪಾಡಿಕೊಳ್ಳೋಣ ಹಾಗೂ ಪ್ರತಿಯೊಬ್ಬರ ಹಿತದೃಷ್ಟಿಯಲ್ಲಿ ಪ್ರಜಾಪ್ರಭುತ್ವದ ಆದರ್ಶವನ್ನು ಪಾಲಿಸೋಣ. ದೇಶದ ಏಳ್ಗೆಯಲ್ಲಿ ಅರ್ಥಪೂರ್ಣ ಕೊಡುಗೆಯನ್ನು ನೀಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿ ಮಾಧ್ಯಮ.